ಯಾವಾಗ ಪೇಷಂಟಿಗೆ ಫಿಟ್ಸ್ ಬರುತ್ತೆ ಆವಾಗ ಕೈಲಿ ಕಬ್ಬಣ ಕೊಡಬೇಕು, ಬಾಯಲ್ಲಿ ಬಟ್ಟೆ ಇಡಬೇಕು, ಅವ್ರು ಕುಡಿಯೋಕ್ಕೆ ತಿನ್ನೋಕ್ಕೆ ಏನಾರು ಕೊಡಬೇಕು, ಬೆಲ್ಲ ತಿನ್ನಿಸ್ಬೇಕು, ಗಟ್ಟಿಗೆ ಇಟ್ಕೋಬೇಕು, ಹೆಬ್ಬೆರಳನ್ನ ಗಟ್ಟಿಗೆ ಇಟ್ಕೋಬೇಕು ಅಂತ ನಾವೇನು ಅಂದ್ಕೊಂಡಿದ್ದೀವಲ್ವಾ, ಇದೆಲ್ಲವೂ ಕೂಡ ರಾಂಗ್ ಫಸ್ಟ್ ಏಡ್. ಇದೆಲ್ಲವೂ ಕೂಡ ಮಾಡಬಾರದು ಕೆಟಗರಿಲಿದೆ, ಮಾಡಬೇಕು ಅಲ್ಲ. All these things are in don'ts category. Why? Because ಪೇಷಂಟ್ಗೆ ಫಿಟ್ಸ್ ಬಂದಾಗ ನೀವು ಪ್ರಥಮ ಚಿಕಿತ್ಸೆಯನ್ನು ಮಾಡಿ ಅಥವಾ ಮಾಡದೇ ಇರಿ, ಆ ಫಿಟ್ಸ್ ತನ್ನಿಂದ ತಾನೇ 2 ನಿಮಿಷಕ್ಕೆ ಸ್ಟಾಪ್ ಆಗುತ್ತೆ. ಮ್ಯಾಕ್ಸಿಮಮ್ 4 ನಿಮಿಷ ಮಾತ್ರ ಫಿಟ್ಸ್ ಇರುತ್ತೆ. ಈಗ ಯಾರೋ ಒಬ್ಬರಿಗೆ ಈ ರೂಮಲ್ಲಿ ಫಿಟ್ಸ್ ಬಂತು ಅಂತ ಅಂದ್ಕೊಳ್ಳೋಣ, ನಾನು ಕೈಲಿ ಕಾಣೋ ಕಬ್ಬಣ ಕೊಡೋಕ್ಕೆ ನಂಗೆ ಎಷ್ಟು ಟೈಮ್ ಬೇಕಾಗುತ್ತೆ? ಒಂದು 2 ನಿಮಿಷ ಬೇಕಾ? 2-2.5 ನಿಮಿಷ ಬೇಕು. 2 ನಿಮಿಷ ಆದ್ಮೇಲೆ ಏನಾಗುತ್ತೆ? ಫಿಟ್ಸ್ ತಾನೇ ತಾನೇ ಸ್ಟಾಪ್ ಆಗುತ್ತೆ. ಇವಾಗ ನಾನು ಏನು ಅನ್ಕೋತಾ ಇದ್ದೀನಿ, ಓಕೆ ನಾನು ಕೈಲಿ ಕಬ್ಬಣ ಕೊಟ್ಟೆ ಅದಕ್ಕೆ ಸ್ಟಾಪ್ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ. ಅದು ನನ್ನ ಮೂಢನಂಬಿಕೆ, ಅದು ಸರಿಯಾದ ಪ್ರಥಮ ಚಿಕಿತ್ಸೆ ಅಲ್ಲ, ಸರಿನಾ? ಹಾಗಾಗಿ ಕೈಲಿ ಕಬ್ಬಣ ಕೊಡೋದು it's a right or wrong? Wrong. ನಾವು ಬೆಳಗ್ಗೆ ABC ಅಂತ ಮಾತಾಡಿದ್ವಿ, ಏರ್ವೇ ಬ್ರೀತಿಂಗ್ ಸರ್ಕ್ಯುಲೇಷನ್. ಬಾಯಲ್ಲಿ ಬಟ್ಟೆ ಇಟ್ಟರೆ ಅಥವಾ ಬೆಲ್ಲ ತಿನ್ಸಿದ್ರೆ ಪೇಷಂಟ್ ಪ್ರಜ್ಞೆ ಇಲ್ಲ, ಏರ್ವೇ ಕ್ಲಿಯರ್ ಆಗುತ್ತಾ ಬ್ಲಾಕ್ ಆಗುತ್ತಾ? ಬ್ಲಾಕ್ ಆಗುತ್ತೆ. ಹಂಗಾದ್ರೆ ಸರಿನಾ ತಪ್ಪಾದ ನಾವು ಮಾಡ್ತಾ ಇರೋದು? ತಪ್ಪು, ಕರೆಕ್ಟಾ? ಸೊ ಗಟ್ಟಿ ಇಟ್ಕೊಂಡ್ರೆ ಉಪಯೋಗ ಇದೆಯಾ? ಇಲ್ಲ, there is no use. ಅದು ಹೆಬ್ಬೆರಳು ಇಳೋದಾಗಿರ್ಬೋದು ಅಥವಾ ಕಾಲು ಬೆರಳು ಇಳೋದಾದ್ರು ಕೂಡ there is no use doing it. So ನೀವೇನು ಕೈಲಿ ಕಬ್ಬಣ ಕೊಡಬೇಕು ಅಂದ್ಕೊಂಡಿದ್ರೆ it's wrong, ಬಾಯಲ್ಲಿ ಬಟ್ಟೆ ಇಡಬೇಕು ಅಂದ್ಕೊಂಡಿದ್ರೆ ರಾಂಗ್, ಕುಡಿಯೋಕೆ ತಿನ್ನೋಕೆ ಏನು ಕೊಡಬೇಕು ಅಂದ್ಕೊಂಡಿದ್ರೆ it's wrong, and tightly hold ಗಟ್ಟಿಗೆ ಇಟ್ಕೋಬೇಕು ಅಂದ್ಕೊಂಡಿರೋದು ಕೂಡ it's wrong, ಸರಿನಾ? ಸೊ ಹಂಗಾದ್ರೆ ನಾವು ಮೇನ್ ಮಾಡಬೇಕು ಹಂಗಾದ್ರೆ ಫಿಟ್ಸ್ ಬಂದಿದೆ ಪೇಷಂಟಿಗೆ, ಬೇರೆ ಏನು ಮಾಡಬೇಕು? ಹಾಂ, ಮುಖದ ಮೇಲೆ ನೀರು ಹಚ್ಚಬೇಕು. ಓಕೆ, ಸೊ ನಮ್ಮ ಮಂಜುನಾಥ್ ಸರ್ ಹೇಳಿದ ಕರೆಕ್ಟು, ಅವ್ರಿಗೆ ಗಾಳಿ ಆಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಬೆಳಗ್ಗೆ ಹೇಳ್ದಂಗೆ ನಿಮ್ಗೆ ಯಾವುದೇ ಪೇಷಂಟ್ ಕೊಟ್ಟರು ಕೂಡ ಬೈ ಡಿಫಾಲ್ಟ್ ಅವರ AVPU scale check ಮಾಡಬೇಕು. AVPU ಅಂತಂದರೆ ಅಲರ್ಟ್ ಇದ್ದಾರಾ ಇಲ್ವಾ, ವಾಯ್ಸ್ ರೆಸ್ಪಾಂಡ್ ಮಾಡ್ತೀಯಾರಾ, ಪೇನಿಗೆ ರೆಸ್ಪಾಂಡ್ ಮಾಡ್ತೀರಾ ಅಥವಾ ಅನ್ರೆಸ್ಪಾನ್ಸಿವ್ ಆಗಿದ್ದಾರಾ. ಬೈ ಚಾನ್ಸ್ ಅವ್ರೇನಾದ್ರು ಅಲರ್ಟ್ ಆಗಿದ್ದಾರೆ, ವೆಲ್ ಆ್ಯಂಡ್ ಗುಡ್. ಅನ್ರೆಸ್ಪಾನ್ಸಿವ್ ಆಗಿದ್ದಾರೆ ಅಂದರೆ ಅವ್ರಿಗೆ ಯಾವ ಪೊಸಿಷನ್ ಕೊಡಬೇಕು? ರಿಕವರಿ ಪೊಸಿಷನ್, ಲೆಫ್ಟ್ ಸೈಡ್ ಪೊಸಿಷನನ್ನು ಕೊಡಬೇಕು. That's very very important, ಸರಿನಾ? ಸೊ ಅದಾದಮೇಲೆ AVPU scale ಆಯಿತು. Then ABC. What is ABC? Airway, breathing, circulation. ಇವಾಗ ಏರ್ವೇ ಈ ಪೇಷಂಟ್ಗೆ, ಫಿಟ್ಸ್ ಬಂದಿರೋ ಪೇಷಂಟ್ಗೆ ಏರ್ವೇ ಕ್ಲಿಯರ್ ಆಗಿರುತ್ತಾ ಬ್ಲಾಕ್ ಆಗಿರುತ್ತಾ? ಬ್ಲಾಕ್ ಆಗಿರುತ್ತೆ. ಯಾಕೆ? ಅವ್ರ ಬಾಯಲ್ಲಿ ಏನಿದೆ? ನೊರೆ ಇದೆ, ಸಲೈವ ಇದೆ, ಅದರಿಂದ ಏನಾಗ್ಬೋದು? ಏರ್ವೇ ಬ್ಲಾಕ್ ಆಗ್ಬೋದು. ಹಂಗಾಗಿ ನಾವು ಇವ್ರಿಗೆ ಯಾವ ಪೊಸಿಷನ್ ಕೊಡ್ಬೇಕು ಇವಾಗ? ಅವ್ರಿಗೆ ಲೆಫ್ಟ್ ಸೈಡ್ ಪೊಸಿಷನ್ ಕೊಡಬೇಕು. ಕೊಟ್ಟಾಗ ಏನಾಗುತ್ತೆ? ನೊರೆ ಆಚೆ ಹೋಗುತ್ತೆ. ಹಾಗಾಗಿ ರಿಯಶ್ಯೂರೆನ್ಸ್ ಕೊಡಬೇಕು. ಅಂದರೆ ಅವ್ರ ಪ್ರಜ್ಞೆ ಬಂದ ಮೇಲೆ ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಯೂರಿನ್ ಪಾಸ್ ಮಾಡಿರ್ತಾರೆ, ಸ್ಟೂಲ್ ಪಾಸ್ ಮಾಡಿ ಅಂದರೆ ಕಕ್ಕಸ್ ಪಾಸ್ ಮಾಡಿರ್ತಾರೆ, ಅವರಿಗೆ ಒಂಥರ ಲೋ ಫೀಲ್ ಆಗ್ತಿರುತ್ತೆ, ಅಯ್ಯೋ ಎಲ್ಲರ ಮುಂದೆ ಹಿಂಗೆ ಆಗೋಯ್ತಲ್ಲ ಅಂತ. They will be having a low feeling. So being a first aider, it's my responsibility to give them a reassurance.
ಏನಂತ ರಿಯಶೂರೆನ್ಸ್ ಕೊಡಬೇಕು? ಇದು ನಿಮಗೆ ಮಾತ್ರ ಅಲ್ಲ, ಎಲ್ಲರಿಗೂ ಹಿಂಗೆ ಆಗತ್ತೆ. And now it's a treatable ಏನೋ ಡಿಸೀಸ್. ಈ ಕಾಯಿಲೆಗೆ ಇವಾಗ ಟ್ರೀಟ್ಮೆಂಟ್ ಇದೆ. ಮುಂಚೆ ಈ ಕಾಯಿಲೆಗೆ ಟ್ರೀಟ್ಮೆಂಟು ಇರಲಿಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ನೀವೇನಾದರೂ 2 ವರ್ಷ ಅಥವಾ 3 ವರ್ಷ ರೆಗ್ಯುಲರಾಗಿ ಮಾತ್ರೆ ತೊಗೊಂಡ್ರಿ ಅಂತಂದರೆ, ಟ್ರೀಟ್ಮೆಂಟ್ ತೊಗೊಂಡ್ರಿ ಅಂದರೆ ಈ ಕಾಯಿಲೆ ಸಂಪೂರ್ಣವಾಗಿ ಹುಷಾರಾಗತ್ತೆ. ಹಂಗಾಗಿ ಟೆನ್ಷನ್ ಮಾಡ್ಕೋಬೇಡಿ, ಗಾಬರಿ ಆಗಬೇಡಿ ಅಂತ ಹೇಳಿ ನಾವೇನು ಮಾಡಬೇಕು? ಧೈರ್ಯ ತುಂಬಬೇಕು, ಅಶೂರೆನ್ಸ್ ಕೊಡಬೇಕು. ಅದಕ್ಕೆ ಹೆಸರು ರಿಯಶೂರೆನ್ಸ್, ಸರಿನಾ? ಅದಾದಮೇಲೆ ಫಿಟ್ಸ್ ಹೇಳಿ ಕೇಳಿ ಬರುತ್ತಾ? ನಿಮ್ಮನೆ ಡೋರ್ ನಾಕ್ ಮಾಡಿ ಬರುತ್ತಾ ಬರ್ತಿದ್ದೀನಿ ಅಂತ? ಇಲ್ಲ. ಫಿಟ್ಸು ಯಾರಿಗೆ ಎಲ್ಲಿ ಹೆಂಗೆ ಬೇಕಾದರೂ ಬರ್ಬೋದು. ಹಂಗಾಗಿ ಅವ್ರು ಬಿದ್ದಿರೋ ಜಾಗ ಸೇಫ್ ಆಗಿಲ್ಲ ಅಂದರೆ ಅವ್ರು ಆದಷ್ಟು ಬೇಗ ಸೇಫೆಸ್ಟ್ ಲೊಕೇಶನ್ಗೆ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಅವ್ರ ಬಟ್ಟೆಗಳನ್ನ ಆದಷ್ಟು ಲೂಸ್ ಮಾಡಿ, ಎಸ್ಪೆಷಲಿ ಅವ್ರು ಏನಾದ್ರು ಟೈ ಹಾಕಿದ್ದಾರೆ ಅಂತಂದರೆ, ಕೋಟ್ ಹಾಕಿದ್ದಾರೆ ಅಂತಂದರೆ ಅದನ್ನು ಲೂಸ್ ಮಾಡಿದ್ರೆ ಉಸಿರಾಡೋಕ್ಕೆ ಸುಲಭ ಆಗುತ್ತೆ. Then you to call for help. ಎಷ್ಟು ನಿಮಿಷದೊಳಗೆ ಕಾಲ್ ಮಾಡಬೇಕು? 1 ಅವರ್. ಆ 1 ಅವರ್ಗೆ ಹೆಸರೇನು? ಗೋಲ್ಡನ್ ಅವರ್ಲಿ ಆದಷ್ಟು ಬೇಗ ಪೇಷಂಟ್ನ ಹತ್ತದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕು. Then we will give treatment, ಸರಿನಾ? ಸೊ ಮಿತ್ಸ್, ಮೂಢನಂಬಿಕೆ, ಅಂಧವಿಶ್ವಾಸಂ ಇನ್ ಫಿಟ್ಸ್ is ಪೇಷಂಟ್ಗೆ ಫಿಟ್ಸ್ ಬಂದಾಗ ಕೈಯಲ್ಲಿ ಕಬ್ಬಣ ಕೊಡಬೇಕು ಅಂದ್ಕೊಂಡಿರೋದು ನಮ್ಮ ಮೂಢನಂಬಿಕೆ. ಅದು ಸರಿಯಾದ ಪ್ರಥಮ ಚಿಕಿತ್ಸೆನಾ? वो सही है और नहीं है, गलत है, इसलिए वो करना है और नहीं करना है, नहीं करना है. ಅರ್ಥ ಆಗ್ತಿದೆಯಾ? So I'll give one example which I have handled. So ನೀವು ಮಳವಳ್ಳಿಯವರಲ್ಲ? ಮಳವಳ್ಳಿ ತಾನೇ ನೀವು ಹೇಳಿದ್ದು? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸೊ ಮದ್ದೂರಿಂದ ಮಳವಳ್ಳಿಗೆ ಹೋಗ್ಬೇಕಾದ್ರೆ there's a location called as KM Doddi. I was posted there. So I got a call evening around 4:30, 4:30 ನಮಗೊಂದು ಕಾಲ್ ಬರುತ್ತೆ. ಆ ಕಾಲ್ ಏನು ಹೇಳ್ತಾರಪ್ಪ ಅಂತ ಅಂದರೆ, ಒಬ್ಬ ಪ್ರೆಗ್ನೆಂಟ್ ಲೇಡಿಗೆ ಫಿಟ್ಸ್ ಬರ್ತಾ ಇದೆ, ಬನ್ನಿ ಅಂತ. ಸೊ ನಾವಲ್ಲಿ ಹೋಗೋಕ್ಕಿಂತ ಮುಂಚೆನೇ ಆ ಮನೆ ಮುಂದೆ ತುಂಬ ಜನ ಇರ್ತಾರೆ, ಕ್ರೌಡ್ ಜಾಸ್ತಿ ಆಗಿರುತ್ತೆ, ಮತ್ತು ಒಂಥರ ಅಲ್ಲೊಂಥರ ಬಿಗುವಿನ ವಾತಾವರಣ, ಎಲ್ಲರಿಗೂ ಭಯದ ವಾತಾವರಣ. ಒಳಗಡೆ ಹೋಗಿ ನೋಡಿದ್ರೆ ಆ ಫಿಟ್ಸ್ ಬಂತು ಅಂತ ಹೇಳ್ತಾರಲ್ಲ, ಆ ಮೇಡಮ್ ಸತ್ತೋಗಿರ್ತಾರೆ. ಕಾರಣ ಏನಪ್ಪ ಅಂತ ಅಂದರೆ, ಫಿಟ್ಸ್ ಬಂತು ಅಂತೇಳಿ ಅವರು ಕೈಯಲ್ಲಿ ಕಬ್ಬಣ ಕೊಡೋಕ್ಕೆ ಕಬ್ಬಣ ಹುಡುಕಾಡ್ತಾ ಇರೋ ಟೈಮಲ್ಲಿ ಕಬ್ಬಣ ಸಿಗದೇ ಇರೋ ಕಾರಣಕ್ಕೆ ಅಡುಗೆ ಮನೇಲಿ ಇದ್ರು ಅವರು ಕೈಗೆ ಚಾಕು ಇಟ್ಟಿರ್ತಾರೆ. ಸೊ ಚಾಕು ಏನಾಯಿತು, ಇಟ್ಕೊಂಡಿದ್ರಲ್ವಾ, ಹಿಂಗೆ ಫಿಟ್ಸ್ ಬಂದು ಮೂವ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಅದು ಎಂಟ್ರಿ ಆಗಿ ಇಲ್ಲಿ ಏರ್ವೇ ಬ್ಲಾಕ್ ಆಗಿ ರಕ್ತಸ್ರಾವಾಗಿ she passed away. She has died because of fits or because of first aid? Because of first aid. ಹಾಗಾಗಿ ಕೈಯಲ್ಲಿ ಕಬ್ಬಣ ಕೊಡೋದು ಅಂತ ಏನಿದೆಯಲ್ಲ, ಅದು ರೈಟ್ ಆರ್ ರಾಂಗಾ? It's wrong. Are you clear? ಅರ್ಥ ಆಗಿದೆಯಾ? ಮತ್ತು ಯಾವ ಕಾರಣಕ್ಕೆ ಫಿಟ್ಸ್ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ರೀಸನ್ಸ್, ಕಾಸಸ್ ಏನು ಅಂತ. So being a medical professional, ನಾವು ಇವತ್ತಿನ ತನಕನೂ ಕೂಡ ತುಂಬ ದೊಡ್ಡ ದೊಡ್ಡ ರಿಸರ್ಚ್ಗಳನ್ನ ಮಾಡ್ತಾ ಇದ್ದೀವಿ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ. ಬಟ್ ಟಿಲ್ ಡೇಟ್ ನಮ್ಗೆ ಇದೇ ಕಾರಣಕ್ಕೆ ಫಿಟ್ಸ್ ಬರುತ್ತೆ ಅಂತ ಹೇಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೆಲವರಿಗೆ ಭಯದಿಂದ ಬರುತ್ತೆ. ಯಾವ ಥರ ಭಯ? ನೀರು ನೋಡಿದ್ರೆ ಭಯ, ಬೆಂಕಿ ನೋಡಿದ್ರೆ ಭಯ, ಬ್ಲಡ್ ನೋಡಿದ್ರೆ ಭಯ, ಹೈಟ್ಗೆ ಹೋದರೆ ಭಯ. ನಾವು ಅದನ್ನು ಏನೋ ಫೋಬಿಯಾ ಅಂತ ಹೇಳ್ತೀವಿ, ಅದನ್ನು ಕೂಡ ಫಿಟ್ಸ್ ಬರ್ಬೋದು. ಇನ್ನು ಕೆಲವರಿಗೆ ತಲೆಗೆ ಏಟ್ ಬಿದ್ದಿರುತ್ತೆ, ತಲೆಗೆ ಏಟ್ ಬಿದ್ದಿರೋ ಎಫೆಕ್ಟಿಗೆ ಫಿಟ್ಸ್ ಬರುತ್ತೆ. ಇನ್ನು ಕೆಲವರಿಗೆ ತಲೆಯಲ್ಲಿ ಇನ್ಫೆಕ್ಷನ್ಸ್ ಆಗಿರುತ್ತೆ, ಬ್ರೈನ್ ಇನ್ಫೆಕ್ಷನ್ಸ್ ಆಗಿರುತ್ತೆ, ಅದರಿಂದನೂ ಕೂಡ ಫಿಟ್ಸ್ ಬರುವ ಸಾಧ್ಯತೆ ಇರುತ್ತೆ. ಅದು ದೊಡ್ಡವರಲ್ಲಿ. ಬಟ್ ಸಿನ್ಸ್ ಏನೋ ಟೀಚರ್ಸ್ ಇಲ್ಲದ ಕಾರಣಕ್ಕೆ ತುಂಬ ಜನ ಮ್ಯಾರಿಡ್ ಇದ್ದೀವಿ ಅಂತ ಅನ್ಸುತ್ತೆ.
ಎಸ್, ಮನೇಲಿ ಮಕ್ಕಳಿದ್ದಾರೆ? ಓಕೆ, ಆ ಮಗುವಿಗೆ, ಸೊ ಮನೆಯಲ್ಲಿ 10 ವರ್ಷದ ಒಳಪಟ್ಟ ಮಗುವಿದ್ದು ಆ ಮಗುವಿಗೆ ಏನಾದರೂ ಜ್ವರ ಬಂದಿದೆ ಅಂತಂದರೆ ನೀವು ಆ ಜ್ವರವನ್ನು ನೆಗ್ಲೆಕ್ಟ್ ಮಾಡಿದರೆ ಆ ಜ್ವರ ಫಿಟ್ಸ್ ಆಗಿ ಕನ್ವರ್ಟ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಮಗುವಿದ್ದು ಮಗುವಿಗೆ ಜ್ವರ ಇದೆ ಅಂತಂದರೆ ಜ್ವರವನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಅಭಿ ಏನೋ we have a child at home, so age around less than 10 years, and if they start showing fever, don't neglect it. Okay, if you neglect the fever, that fever will turn into fits. We call as febrile seizures. Medical ಟರ್ಮಿನಾಲಜಿಯಲ್ಲಿ ಅದನ್ನು ಫಿಬ್ರಲ್ ಅಂದರೆ ಜ್ವರ, ಸೀಸರ್ಸ್ ಅಂದರೆ ಫಿಟ್ಸ್, ಅದು ಬರುವ ಸಾಧ್ಯತೆ ಇರುತ್ತೆ. ಹೆಂಗೆ ಪ್ರಿವೆಂಟ್ ಮಾಡೋದು ಅದನ್ನು, ಹೆಂಗೆ ಕಡಿಮೆ ಮಾಡೋದು? ನೀವೀಗ ಟೀಚರ್ಸ್, ನಿಮ್ಮ ಸ್ಕೂಲಲ್ಲಿ ಯಾರೋ ಮಗು ಜ್ವರ ಬಂದಿದೆಯಪ್ಪ, ಹೆಂಗೆ ಮಾಡ್ತೀರಾ, ಏನು ಮಾಡ್ತೀರಾ? We want to reduce the temperature. How will do that? ಹೆಂಗೆ ಮಾಡ್ಬೇಕು ಅದನ್ನು? ಒಂದು ತೇವದ ಬಟ್ಟೆ ತೊಗೊಂಡೋಗಿ ತಲೆ ಮೇಲೆ ಹಾಕ್ತೀರಾ, ವೆರಿ ಗುಡ್. ಫಾಲೋಡ್ ಬೈ ಬೇರೆ ಎಲ್ಲೆಲ್ಲಿ ಇಡಬೇಕು ತೇವದ ಬಟ್ಟೆನ? ನಾವೇನು ಮಾಡ್ತೀವಿ, ಬಾಡಿ ಮೇಲೆ ಹಾಕ್ತೀವಿ. ಬಟ್ ನಮ್ಮ ಬಾಡಿಯಲ್ಲಿ ಟೆಂಪ್ರೇಚರ್ ರೆಗ್ಯುಲೇಷನ್ 4 ಕಡೆ ಆಗುತ್ತೆ. ಸೊ ಒನ್ ಮೇನ್ಲಿ your ಏನೋ ಹೆಡ್, ಇಲ್ಲಿ ಹಾಕೋದು ಕರೆಕ್ಟು. ಸೊ 4 ಬಟ್ಟೆ ತೊಗೊಳ್ಳಿ, ನೀರಲ್ಲಿ ಏನೋ ಹಿಂಡಬೇಡಿ with water. One should be placed on the forehead, ತಲೆ ಮೇಲೆ. 2 should be placed on the armpit, ಓಕೆನಾ? Last one should be placed on the private area of the patient or the baby, because ನಮ್ಮ ಬಾಡಿಯಲ್ಲಿ ಟೆಂಪ್ರೇಚರ್ ರೆಗ್ಯುಲೇಷನ್ ಆಗೋದು ಈ 4 ಪಾರ್ಟ್ಗಳಲ್ಲಿ. ಬೇರೆ ಬೇರೆ ಕಡೆ ಕೂಡ ಆಗುತ್ತೆ, ಬಟ್ ನಿಮ್ಮ ಬಾಡಿ ಟೆಂಪ್ರೇಚರ್ ಕರೆಕ್ಟಾಗಿ ರಿಡ್ಯೂಸ್ ಆಗಬೇಕು ಅಂತಂದರೆ 4 ಕಡೆ ಬಟ್ಟೆ ನೆಡೋದು it's very very important. And ನಾವೇನು ಮಾಡ್ತೀವಿ, ಬಾಡಿ ಒರೆಸ್ತೀವಲ್ವ, ತಲೆಯಿಂದ ಕಾಲು ತನಕ, ಕಾಲಿಂದ ಮೇಲೆ ತನಕ ಒರೆಸ್ತೀವಲ್ವ? ಒರೆಸುವಾಗ ಯಾವುದೇ ಕಾರಣಕ್ಕೂ ಕಾಲಿಂದ ತಲೆ ತನಕ ಹೋಗಬಾರ್ದು, ಬಟ್ ತಲೆಯಿಂದ ಕಾಲಿಗೆ ಹೋಗ್ಬೋದು. ಯಾಕೆ? ಮಗು ಆಟ ಆಡ್ತಾ ಇರುತ್ತೆ ಹೊರಗಡೆ, ಕಾಲಲ್ಲಿ ತುಂಬ ಇನ್ಫೆಕ್ಷನ್ ಇರುತ್ತೆ, ಎಲ್ಲೆಲ್ಲೋ ಹೋಗಿರುತ್ತೆ, ಎಲ್ಲೆಲ್ಲೋ ಬಂದಿರುತ್ತೆ, ಆಟ ಆಡಿರುತ್ತೆ, ಇನ್ಫೆಕ್ಷನ್ ಕಾಲಲ್ಲಿ ತುಂಬ ಜಾಸ್ತಿ ಇರುತ್ತೆ. ಬೈ ಚಾನ್ಸ್ ನೀವು ಕಾಲಿಂದ ಸ್ಟಾರ್ಟ್ ಮಾಡಿ ತಲೆಯಲ್ಲಿ ಕ್ಲೋಸ್ ಮಾಡಿದ್ರೆ ಅಂದರೆ ಏನಾಗ್ಬೋದು, ಕಾಲಲ್ಲಿ ಇರ್ತಕ್ಕಂಥ ಇನ್ಫೆಕ್ಷನ್ಸ್ ತಲೆಗೆ ಮತ್ತು ಏರ್ವೆಗೆ ಈಸಿಯಾಗಿ ಸ್ಪ್ರೆಡ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ you have to start from the head and you may end up in your leg. ಅರ್ಥ ಆಗಿದೆ? Is that useful? ಖಂಡಿತವಾಗಲೂ ಆ ಏನೋ ಫಿಬ್ರೈಲ್ ಸೀಸರ್ಸನ್ನು ಪ್ರಿವೆಂಟ್ ಮಾಡ್ಬೋದು, ಕಡಿಮೆ ಮಾಡ್ಬೋದು whenever you really ಏನೋ ರೆಡ್ಯೂಸ್ the temperature. Temperature ಕಡಿಮೆ ಆದರೆ ಫಿಟ್ಸ್ ಕಡಿಮೆ ಆಯಿತು ಅಂತ ಅರ್ಥ. ಬೈ ಚಾನ್ಸ್ ಟೆಂಪ್ರೇಚರ್ ನೆಗ್ಲೆಕ್ಟ್ ಮಾಡಿದ್ರೆ ಅಂತಂದರೆ ನೆಕ್ಸ್ಟು ಫಿಟ್ಸ್ ಬರುವ ಸಾಧ್ಯತೆ ಜಾಸ್ತಿ. Are you clear? ಮುಂದಕ್ಕೆ ಹೋಗೋಣ. ಸೊ ಫಿಟ್ಸ್ ಬಂದ ಕೈಲಿ ಕಡಿಮೆ ಕೊಡಬೇಕು ಅಲ್ವಾ? ಬಾಯಲ್ಲಿ ಬಟ್ಟೆ ಇಡಲೇಬೇಕು, ಕುಡಿಯೋಕೆ ತಿನ್ನಕ್ಕೆ ಅಂದ್ರೆ ಹಾಕ್ಲೇಬೇಕು, ಬಾಯಲ್ಲಿ ಟೈಟಾಗಿ ಇಟ್ಕೋಬೇಕು ಅವ್ರು ನೀನು ಮಾಡ್ದಂಗೆ. ಇವೆಲ್ಲವೂ ಕೂಡ ಮಾಡಬಾರದು, ಡೋಂಟ್ಸ್ ಕೆಟಗರಿಯಲ್ಲಿದೆ, ಮಾಡಬೇಕು ಕೆಟಗರಿಯಲ್ಲಿ ಇಲ್ಲ. ಡನ್.